ಹಲೋ ಹಾಯ್ ಸ್ನೇಹಿತರ, ನಮಸ್ತೆ. ನಾವು ಬಂದಿದ್ದೀವಿ ಇವತ್ತು ಪಾರ್ಕಿಗೆ. ಇದು ನಮ್ಮ ಅಲ್ಲಿರೋ JP park ನೋಡಿ. ಸ್ಪಾನ್ಸರು ಇವರು, ಇವ್ರ ಹೆಸರು ಮುನಿರತ್ನ ಅವರು. ಏನೇ ಹೇಳಿ ಫೈನ್, ಇವ್ರದೇ ಕಾರದು. ಬನ್ನಿ, ನಿಮ್ಗೆ ತೋರಿಸ್ತೀನಿ ಏನೇನು ವಿಡಿಯೋ ಇಲ್ಲಿ ಏನೇನು ಮಾಡ್ತಾವ್ರೆ ಅಂತ ಎಲ್ಲ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಬರಯ್ಯ. ಎಲ್ಲಿಗೆ? ನೋಡಿ ಗಾಯ್ಸ್, ಇಲ್ಲೆಲ್ಲ ಹಿಂಗೆ ಹಿಂಗೆ ಅವೆ. ಒಳ್ಳೆ ಫೈನ್ ಫ್ಯಾಂಟಾಸ್ಟಿಕ್ಕು. ನೋಡಿ, ಅಣ್ಣವ್ರು ಬುಲೆಟಲ್ಲಿ ಹೋಗ್ದವ್ರೆ. ಹಾಂ, ನೋಡಿ, ಅಣ್ಣ ಫೋಟೋ ಹೊಡ್ಕೊತವ್ನೆ. ಏನಿಲ್ಲ ಸ್ನೇಹಿತರೆ, ಮಸ್ತಾಗಿ ಪಿಪಿಗಳೆಲ್ಲ ಮಾರ್ತವ್ರೆ ನೋಡಿ. ಬನ್ನಿ, ಪಿಪಿ ರೇಟ್ ಕೇಳಿಸ್ತೀನಿ ನಿಮ್ಕ. ಓ ಅಣ್ಣ, ಹೆಂಗೆ ಪಿಪಿ? ಪಿಪಿ ಹೆಂಗೆ? ಹಾಂ, ಅದೇ 50 ರೂಪಾಯಿ. ಹಾಂ, 50 ರೂಪಾಯಿ ಪಿಪಿ. ಜಾಸ್ತಿ ಚೌಕಾಸಿ ಮಾಡಂಗಿಲ್ಲ, ಬಾರ್ಗೇನಂತೂ ಮಾಡಬಾರ್ದು ಇಲ್ಲಿ.
ಎಲ್ಲ ಬಡವರು.
ಎಲ್ಲ ಬಡವರೇ. ನೋಡಿ ಇಲ್ಲಿ ಗೇಮ್ಸು. ಅದೇ ಅದೇನೋ ಅಂತಾರಲ್ಲ, ಗೇಮ್ಸ್ಗಳಿಗೆ ಕಾಸು ಕೊಟ್ಟು ಎಲ್ಗೋ ಇಕ್ಕಿದ್ರು ಅಂತಾರಲ್ಲ ಮಾಮು. ಅದೇ ಮಾಮು ಗೇಮ್ಸು.
ಗೇಮ್ಸ್.
ಹಾಂ.
ಕೀ ಏನಾದ್ರು ಆಯ್ತಲ್ವಾ?
ಕೀ ಐತೆ, ಕೀ ಐತೆ ಸ್ನೇಹಿತರೆ. ಕೀ ಎಲ್ಲ ಮರೆಯೋಕ್ಕಾಗುತ್ತಾ? ನೋಡಿ ಗಾಯ್ಸ್, ಇದು ಫೀಲ್ಡು. ಬೆಳಗ್ಗೆ ಹೊತ್ತು ಇಲ್ಲಿ ಬರ್ತೀನಿ ನಾನು ರನ್ನಿಂಗ್ ರೇಸ್ ಓಡೋಕ್ಕೆ. ಇವಾಗೆಲ್ಲ ಮುಚ್ಚಾಕ್ಬಿಟ್ಟವ್ರೆ. ಅಂದರೆ ಜಾತ್ರೆ ಒಂದು ತಿಂಗಳಿಂದ ನಡೀತೈತೆ. ನೋಡಿ, ಎಲ್ಲ ಹಿಂಗೆ ಹಿಂಗೆ ಫೈನ್ ಆಗೈತೆ ಇಲ್ಲಿ ಸ್ನೇಹಿತರೆ. JCB ತೊಗೊಂಬಂದಿದ್ದೆ ಮೊನ್ನೆ, ಇಲ್ಲೇ ನಿಂತೈತೆ. ಏನದು? ಕ್ರೈನು, ಕ್ರೈನು ಗೈಸ್ ಇದು. ನೋಡಿ ಗೈಸ್, ಬನ್ನಿ. ಅಲ್ಲಿ ಮುಂದಕ್ಕೆ ಹೋದ್ರೆ, ಹಂಗಿಂದ ಹಂಗೆ ಒಳಗೆ ಹೋದ್ರೆ ಅಲ್ಲಿ ಗಣೇಶನ ಬಿಡೋಕ್ಕೆ ಒಂದು ಕಲ್ಯಾಣಿ ಐತೆ ಗೈಸ್. ಅಲ್ಲೇ ಇರೋದು ಕಲ್ಯಾಣಿ. ಅಲ್ಲಿ ಹೋಗಕ್ಕೆ ಟೈಮ್ ಇಲ್ಲ ಇವಾಗ. ನಮ್ಮ ಸ್ನೇಹಿತರುಗಳಿಗೆ ಒಂದು ಒಳ್ಳೆ ವೀಕ್ಷಣೆಗಳನ್ನ ತೋರಿಸ್ಬೇಕು ಅಂತ ನಾನು ಬಂದಿದ್ದೀನಿ ಗೈಸ್. ಅಲ್ಲ ಸ್ನೇಹಿತರೆ, ಏನು ಬೈ?
ಕನ್ನಡ.
ಹಾಂ, ಕನ್ನಡ ಬೈ, ಕೆನರಾ ಅಲ್ಲ. ಓಕೆ ಸ್ನೇಹಿತರೆ, ಇವಾಗ ನಾವು ಏನು ಮಾಡಬೇಕು ಅಂತ ಇದ್ದೀವಿ ನೆಕ್ಸ್ಟು ಅಂದರೆ, ಬನ್ನಿ, ಇಲ್ಲಿ ಫ್ರಂಟಲ್ಲಿ ಹೋದರೆ ನಮ್ಮ ದೇವ್ರ ಸಾಕು. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ, ಬಾಯ್.